Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾನು ನಿಮ್ಮ ಫ್ಯೂಚರ್ ಹಸ್ಬೆಂಡ್ ಅಥವಾ ಸ್ಪೌಸ್ ಯಾವ ತರ ಇರ್ತಾರೆ, ಯಾವ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಇವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ನಾನಿವತ್ತು ಐದು ಕಾರ್ಡ್ಸ್ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತೀನಿ. ಓಕೆ, ನನಗೆ ಮೊದಲನೇ ಕಾರ್ಡು ಸಿಕ್ಕಿದೆ. ಸೊ ಇದು ಸೆಕೆಂಡ್ ಕಾರ್ಡ್ ಕೂಡ ಸಿಕ್ಕಿದೆ. ಆಕ್ಚುಲಿ ನಾನು ಮಾಡುವಾಗಲ ಇನ್ನೊಂದು ಕಾರ್ಡ್ ಕೂಡ ಸಿಕ್ತು, ಥರ್ಡ್ ಕಾರ್ಡ್. ಓಕೆ, ಇನ್ನು ಟೂ ಕಾರ್ಡ್ಸ್ನ ತೆಗಿಯೋಣ, ನೋಡೋಣ ಏನ್ ಬರುತ್ತೆ ಅಂತ ಹೇಳಿ. ಓಕೆ, ಸೊ ಇಲ್ಲಿ ಮೊದಲ್ ಎಲ್ಲ ಕಾರ್ಡ್ಸು ಕಾಣಿಸ್ತಿದೆ ಅಂತ ಹೇಳಿ ಅನ್ಕೊಂಡಿದೀನಿ. ಮೊದಲನೇ ಕಾರ್ಡು ನಮಗೆ ಓಕೆ ಸ್ಟ್ರೆಂತ್ ಬಂದಿದೆ. ಸ್ಟ್ರೆಂತ್ ಬ್ಯೂಟಿಫುಲ್ ಕಾರ್ಡ್, ತುಂಬಾನೇ ಇದು ಫೆಮಿನೈನ್ ಎನರ್ಜಿ ಬಂದಿದೆ. ಮತ್ತೆ ಮೇಜರ್ ಆರ್ಕನ ಕಾರ್ಡ್ ಕೂಡ. ತುಂಬಾ ವ್ಯಕ್ತಿಗಳಿಗೆ ತುಂಬಾ ಜಾಸ್ತಿ ಸ್ಟ್ರೆಂತ್ ಇರುತ್ತೆ ಅಂತ ಅನ್ಸುತ್ತೆ, ತುಂಬಾ ಪೇಷನ್ಸ್ ಇಂದ ಇರ್ತಾರೆ ಅಂತ ನನಗನ್ನಿಸ್ತಾ ಇದೆ. And at the same time ತುಂಬಾ ಬಲಕ್ಕಿಂತ ಜಾಸ್ತಿ ಬುದ್ಧಿನ ಉಪಯೋಗಿಸ್ಬಿಟ್ಟು ಕೆಲಸ ಮಾಡ್ಬೇಕು ಅಂತ ಹೇಳ್ತಾರಲ್ಲ, ಆ ತರ ತುಂಬಾನೇ ಪವರ್ಫುಲ್ ಪರ್ಸನ್ ಇರ್ಬೋದು. ಅವರಿಗೆ ಯಾರ ಜೊತೆ ಹೆಂಗ್ ನಡ್ಕೋಬೇಕು, ಯಾವ ತರ ಇರ್ಬೇಕು, ಯಾವ ತರ ತಗೊಂಡೋದ್ರೆ ಇದಾಗತ್ತೆ ಅಂತ ಗೊತ್ತಿದೆ ಅಂತ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಪೇಷನ್ಸ್ ಇಂದ ಇರ್ತಾರೆ. Will power ತುಂಬಾ ಚೆನ್ನಾಗಿರುತ್ತೆ. ಇನ್ನರ್ ಸ್ಟ್ರೆಂತ್ ಹೊರಗಡೆಯಿಂದ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ಲಿಲ್ಲ ಅಂದ್ರೂ ಒಳಗಡೆಯಿಂದ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ ಪರ್ಸನಾಲಿಟಿ ಇದೆ. ಏನೇ ಬಂದ್ರು ಕ ಜೀವನದಲ್ಲಿ ಆರಾಮಾಗಿ ಡೀಲ್ ಮಾಡ್ತಾರೆ. ಅಂಡ್ ಆಲ್ಸೋ ತುಂಬಾ ಪ್ಯಾಷನೇಟ್ ಆಗಿರ್ತಾರೆ. ಒಂಥರ ತುಂಬಾನೇ ಯುನಿಕ್ ಆಗಿ ಸ್ಟೈಲ್ ಮಾಡೋದು, ಡ್ರೆಸ್ಸಿಂಗ್ ಸೆನ್ಸು ಬೇರೆಯವ್ರಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥದ್ದು ಎಲ್ಲ ಕೂಡ ಆಗತ್ತೆ. ತುಂಬಾ ಚೆನ್ನಾಗಿ ಇನ್ನರ್ ಸ್ಟ್ರೆಂತ್ ಆಗಿರ್ಬೋದು ಅಥವಾ ಯಾವ್ದಾದ್ರು ಕಷ್ಟದ ಸಿಚುವೇಶನ್ ಬಂದ್ರು ಕೂಡ ಅದನ್ನ ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ. ಅಂಡ್ ತುಂಬಾ ಜೆಂಟಲ್ ಆಗಿರ್ತಾರೆ. ಯಾರ ಜೊತೆ ಹೆಂಗ್ ನಡ್ಕೋಬೇಕು ಅಂತ ಹೇಳಿ ಗೊತ್ತಿರತ್ತೆ. ತುಂಬಾನೇ ಪೀಸ್ನ ಇಷ್ಟಪಡುವಂತ, ಅಂದ್ರೆ ಶಾಂತಿನ ಇಷ್ಟಪಡುವಂತ ವ್ಯಕ್ತಿಗಳು ಆಗಿರ್ತಾರೆ ಅಂತ ಅನಿಸ್ತಾ ಇದೆ.
ಅಂಡ್ ಯಾವಾಗಲೂ ಅಷ್ಟೇ ದೇವರು ಆಮೇಲೆ ನಂಬಿಕೆ, ಏನಾದ್ರೂ ಒಂದು ಶಕ್ತಿಗಳಲ್ಲಿ ನಂಬಿಕೆ ಉಳ್ಳವರಾಗಿರ್ತಾರೆ. ಅಂಡ್ ಆಲ್ಸೋ ಯೂನಿವರ್ಸ್ಗೆ ತುಂಬಾ ರೆಸ್ಪೆಕ್ಟ್ ಕೊಡುವಂಥವ್ರು, ಈ ಸಿಂಬಲ್ಸ್ ಗಳೆಲ್ಲ ಬರ್ತಾವಲ್ಲ ಅವಕ್ಕೆಲ್ಲ ತುಂಬಾ ರೆಸ್ಪೆಕ್ಟ್ ಕೊಡುವಂಥವ್ರು. ಒಂದು ಪ್ಯೂರ್ ಎನರ್ಜಿ ಕಾಣಿಸ್ತಾ ಇದೆ. ತುಂಬಾ ಜನ ಸಿಂಹ ರಾಶಿಯವರು ಈ ರೀಡಿಂಗ್ ನೋಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ನಂಗೆ. ಸೊ ಚೆನ್ನಾಗಿದೆ ಫಿಸಿಕಲ್ ಹೆಲ್ತ್ ಅಂಡ್ ತುಂಬಾ ಎಂಜಾಯ್ ಮಾಡ್ತಾರೆ. ನೀವು ನಿಮ್ಮ ಕಂಪ್ನಿ ತುಂಬಾ ಎಂಜಾಯ್ ಮಾಡ್ತಾರೆ, ನೀವು ಕೂಡ ಅವರ ಕಂಪ್ನಿನ ತುಂಬಾ ಎಂಜಾಯ್ ಮಾಡ್ತಾರೆ. ಕೆಲವೊಂದು ಕ್ಷಣಗಳಲ್ಲಿ ಕೆಲವೊಬ್ಬ ಜನಗಳನ್ನ ಇವರು ಫರ್ಗೆಟ್ ಕೂಡ ಅಂದ್ರೆ ಫರ್ಗಿವ್ ಮಾಡ್ಬಿಡ್ತಾರೆ, ಆದ್ರೆ ಫರ್ಗೆಟ್ ಮಾಡಲ್ಲ. ಕ್ಷಮಿಸೋ ಅಂತ ದೊಡ್ಡ ಗುಣ ಇದೆ. ಬಟ್ ಯಾರಾದ್ರೂ ಏನಾದ್ರೂ ಮಾಡಿದ್ರೆ ಅದನ್ನ ತಲೆಯಲ್ಲಿ ಇಟ್ಕೊಂತಾರೆ, ಎಲ್ಲೂ ಮರೆಯಲ್ಲ. ಎಲ್ಲೋ ಒಂದ್ ಕಡೆ ನನ್ಗೆ ಗೊತ್ತಿದೆ ನೀ ಏನ್ ಮಾಡಿದ್ಯಾ ಅಂತ ಹೇಳ್ತಾರಲ್ಲ, ಸೊ ಆ ತರ ಇರುತ್ತೆ. ಬಟ್ ತೋರ್ಸ್ಕೊಳಕ್ ಹೋಗಲ್ಲ, it's okay, ಎಲ್ಲಾರು ಮಾಡ್ತಾರೆ, ಇವರು ಮಾಡಿದ್ದಾರೆ, I will forgive you ಅನ್ನೋ ತರ ಎಲ್ಲಾರನ್ನೂ ಫರ್ಗಿವ್ ಮಾಡ್ತಾರೆ. ಅಂಡ್ ಫೈಟ್ ಮಾಡಕ್ ಹೋಗಲ್ಲ, ಬುದ್ಧಿನ ಉಪಯೋಗಿಸ್ತಾರೆ. ಈ ವಿಷಯಕ್ಕೆ ನಾನು ಫೈಟ್ ಮಾಡ್ಬೇಕಾ ಬೇಡವಾ ಅಂತ ಹೇಳಿ ತುಂಬಾ ಜೆಂಟಲ್ ಆಗಿ ಎಲ್ಲಾ ವಿಷಯಗಳನ್ನು ಹ್ಯಾಂಡಲ್ ಮಾಡ್ತಾರೆ. ಅವ್ರು ಒಂಥರ ನೋಡಿ ಸಿಂಹನ ಯಾವ ತರ ಒಂದು ಹ್ಮ್ ಒಂಥರ ಮಗು ತರ ಯಾವ ತರ ಜೆಂಟಲ್ ಆಗಿ ಹ್ಯಾಂಡ್ಲ್ ಮಾಡ್ತಿದಾರಲ್ಲ ಆ ಪಿಕ್ಚರ್ ಅಲ್ಲಿ, ಸೊ ಅದೇ ತರ ತುಂಬಾ ಜೆಂಟಲ್ ಆಗಿ ಹ್ಯಾಂಡ್ಲ್ ಮಾಡ್ತಾರೆ. And lot of inner strength ಇದೆ. ಆಕ್ಚುಲ್ ಇಂಪಾರ್ಟೆಂಟೇ ಪರ್ಸನ್ಗೆ ಇನ್ನರ್ ಸ್ಟ್ರೆಂತ್ ಇರಬೇಕು. ಇನ್ನರ್ ಸ್ಟ್ರೆಂತ್ ತುಂಬಾ ಮುಖ್ಯ ಜೀವನದಲ್ಲಿ. ಇನ್ನರ್ ಸ್ಟ್ರೆಂತ್ ಇಲ್ಲ ಅಂದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಎಲ್ಲಾ ತರ ಸಪೋರ್ಟ್ ಇರುತ್ತೆ, ಬಟ್ ಇನ್ನರ್ ಸ್ಟ್ರೆಂತ್ ಇರ್ಲಿಲ್ಲ ಅಂದ್ರೆ it will be like ಏನಪ್ಪಾ ಇವ್ರನ್ನ ಇವರು ಕನ್ಸಿಸ್ಟೆನ್ಸಿ ಇಲ್ಲ, ಮ್ಯಾನೇಜ್ ಮಾಡ್ಕೊಳಕ್ ಬರ್ತಾ ಇಲ್ಲ, ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ತರ ಆಗ್ಬಿಡತ್ತೆ. ಸೊ ಹಂಗಾಗಿ ಇನ್ನರ್ ಸ್ಟ್ರೆಂತ್ ತುಂಬಾ ಚೆನ್ನಾಗಿದೆ. ಸೊ ನಿಮ್ಮ ಪರ್ಸನ್ದು ಓಕೆ ಕ್ಯಾರೆಕ್ಟರ್, ಪೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ಸೆಕೆಂಡ್ ಆಫ್ ವಾಂಡ್ಸ್ ಬಂದಿದೆ, ಟೂ ಆಫ್ ವಾಂಡ್ಸ್ ಬಂದಿದೆ, ಟೂ ಆಫ್ ಸೋರ್ಡ್ಸ್ ಬಂದಿದೆ, ಸಾರಿ ಟೂ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಇದೇನಂತ ಹೇಳಿದ್ರೆ ಆ, ತುಂಬಾ ಬೇಗ ಇದ್ ಮಾಡಕ್ ಹೋಗಲ್ಲ. ಟೂ ಆಫ್ ಸೋರ್ಡ್ಸ್ ಬಂದು ಒಂಥರ ಜಡ್ಜ್ಮೆಂಟ್ ಮಾಡಕ್ ಹೋಗೋದು, ಸಡನ್ ಆಗಿ ಅವ್ರ ಹಿಂಗೆ ಇವ್ರ ಹಿಂಗೆ ಅಂತ ಹೇಳಿ ಜಡ್ಜ್ ಮಾಡ್ತಾರಲ್ಲ, ಆ ತರ ಅಲ್ಲ. ಟೈಮ್ ತಗೊಳ್ತಾರೆ. ಏನಾದ್ರೂ ಡಿಸಿಷನ್ ಮೇಕ್ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ, ಅವರ ಸುತ್ತಮುತ್ತ ಇರೋರ್ನು ಕೂಡ ಪ್ರೊಟೆಕ್ಟ್ ಮಾಡ್ತಾರೆ. ಜಸ್ಟ್ ಸುಮ್ಮನೆ ಹೋಗ್ಬಿಟ್ಟು ಕೇಳೋದು ಅಥವಾ ಏನೋ ಒಂದ್ ಮಾಡೋದು ಮಾಡಲ್ಲ ಅವರು. ನಾನು ಇವಾಗ ಯಾವ್ದಾದ್ರು ಪರ್ಸನ್ ಜೊತೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಇದು ಓಕೆನಾ, ನಾನು ಮಾತಾಡ್ಬೋದಾ, ಈ ಹೋಗಿ ನಾನು ಮಾತಾಡೋದ್ರಿಂದ ಈ ವಿಷಯನ ನನ್ಗೆ ಎಷ್ಟು ಶಾಂತಿ ಹಾಳಾಗುತ್ತೆ ಅಥವಾ ನನ್ನ ಸುತ್ತಮುತ್ತ ಇರೋರ್ಗೆ ಏನೆಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ, ಇದು ನಾನು ಮಾಡ್ಬೋದಾ, ಮಾಡೋದು ಸರಿ ಇದೆಯಾ ಅಂತ ಹೇಳಿ ಮೊದಲು ಯೋಚನೆ ಮಾಡ್ತಾರೆ. Because two of swords ಬಂದ್ಬಿಟ್ಟು ಯಾವಾಗ್ಲೂ ಅಷ್ಟೇ ಅವರ ಒಂದು ಪೀಸ್ನ ಅವರು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಅವ್ರಿಗೆ ಗೊತ್ತಿರತ್ತೆ ಯಾರೇನೇ ಏನೇನ್ ಮಾಡ್ತಿದ್ದಾರೆ ಎಲ್ಲ ವಿಷಯಗಳು ಗೊತ್ತಿರತ್ತೆ, but they don't want to you know ಸುಮ್ಮನೆ ನೀರನ್ನ ಹೋಗಿ ಕಲ್ ಕಲ್ಸ್ಬಿಟ್ಟು ಅದು ಕೆಳಗಡೆ ಇರೋ ಅಂತ ಗಲೀಜೆಲ್ಲ ಮೇಲೆ ಬರುತ್ತಲ್ಲ, ಆ ತರ ಮಾಡಲ್ಲ ಇವ್ರು, ಆ ತರ ಕೆಲಸ ಮಾಡಲ್ಲ ಇವರು. ನೀರು ತಣ್ಣಗಿದೆ, ಆರಾಮಾಗಿದೆ, ಕ್ಲಿಯರ್ ಆಗಿದೆ ಅಂದ್ರೆ ಓಕೆ ಫೈನ್, ಸಿಚುವೇಶನ್ ಕ್ಲಿಯರ್ ಆಗಿದೆ, ಅದನ್ನ ಹಂಗೆ ಇರಕ್ ಬಿಟ್ಬಿಡಿ. ಸುಮ್ನೆ ಯಾಕೆ ಹೋಗ್ಬಿಟ್ಟು ಅದನ್ನ ಕ ಕೆತ್ಕೋದು ಅಥವಾ ಏನೋ ಒಂದ್ ಮಾಡೋದು, ಸುಮ್ನೆ ಕನ್ಫ್ಯೂಸ್ ಮಾಡೋದು, ಅದೆಲ್ಲ ಬೇಡ ಅಂತ ಹೇಳಿ ಇವ್ರು ಅವ್ರ ಪಾಡಿಗೆ ಅವರು ಅವರ ಶಾಂತಿನ ಕಾಪಾಡ್ಕೊಂಡು, ಅವರ ಸುತ್ತಮುತ್ತ ಜನ ಯಾರು ಇರ್ತಾರೆ ಅವರ ಶಾಂತಿನೂ ಕೂಡ ಕಾಪಾಡ್ಕೊಂಡು ಹೋಗ್ತಾರೆ. ಯಾರಾದ್ರೂ ಇವರಿಗೆ ಮೋಸ ಮಾಡ್ತಾ ಇದ್ರೆ ಇವ್ರಿಗೆ ಗೊತ್ತಾದ್ರೂ ಕೂಡ ಇವರು ಮಾತಾಡಲ್ಲ. Because ಇವ್ರಿಗೆ ಗೊತ್ತು ಇವ್ರು ಹೋಗಿ ಮಾತಾಡೋದ್ರಿಂದ ಇವರ ಒಂದು ಮನಃಶಾಂತಿ ಹಾಳಾಗತ್ತೆ ಅಂತ. ಬಟ್ ಸ್ಟಿಲ್ ಇವ್ರು ಹೋಗಿ ಮಾತಾಡೋದ್ರಿಂದ ಎಷ್ಟೊಂದು ವಿಷಯಗಳು ಕ್ಲಿಯರ್ ಆಗತ್ತೆ. ಬಟ್ ಅವರು ಆ ಸ್ಟ್ಯಾಂಡ್ ತಗೊಳ್ಳಲ್ಲ. ತಗೊಳ್ಳಲ್ಲ ಅಂತ ಹೇಳಕ್ಕಿಂತ ಅವ್ರು ಯಾಕ್ ಬೇಕು, ಸುಮ್ನೆ ಯಾಕ್ ಬೇಕು, ಇವಾಗ ಹೆಂಗೋ ಹೋಗ್ತಿದೆ ಹೋಗ್ಲಿ ಅತ್ಲಾಗೆ ಅಂತ ಹೇಳಿ. ಆಮೇಲೆ ಕೆಲವೊಂದು ವಿಷಯಗಳನ್ನ ಕನ್ಫ್ಯೂಸ್ಡ್ ಆಗಿದ್ದು ರಿಲೇಶನ್ಶಿಪ್ ಬಗ್ಗೆ ನೀವಾಗೆ ಹೇಳೋ ತನಕ ಅವ್ರು ಕೇಳಲ್ಲ, ಓಕೆನಾ? ಥಿಂಕ್ ಮಾಡ್ತಾರೆ, ಬಟ್ ನಿಮ್ ಬಾಯಲ್ಲೇ ಬಂದ್ರೆ ಬರ್ಬೇಕು, ಇಲ್ಲ ಅಂದ್ರೆ ಅವರಾಗೆ ಏನು ಕೇಳಕ್ ಹೋಗಲ್ಲ, ಏನು ಕತ್ಕಕ್ ಹೋಗಲ್ಲ. ಸ್ಪೆಷಲಿ ಕೆಲವೊಂದು ಜನಗಳು ಇರ್ತಾರೆ ಗೊತ್ತಾ, ಚಿಕ್ಕ ಪುಟ್ಟ ವಿಷಯಗಳಿಗೆ ಕೆದ್ಕಿ ಜಗಳ ಆಡೋದು, ಅದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ ಅಂತೇಳಿ ಎವ್ರಿ ಎವ್ರಿ ಟೈಮ್ ಕ್ವಶನ್ ಮಾಡೋದು, ಎಲ್ಲದಕ್ಕೂ ಪರ್ಮಿಷನ್ ಬೇಕು ತಗೊಳ್ಬೇಕು ಅಥವಾ ಏನೋ ಒಂದು ಅದೆಲ್ಲ ಮಾಡ್ತಾರಲ್ವಾ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ. ಸೊ ಆ ತರ ಮಾಡಲ್ಲ ಇವರು. ಇನ್ನೊಂದೇನಂದ್ರೆ ಲೆಟ್ಸ್ ಅವರಿಗೆ ಏನೋ ಒಂದು ಇಂಟೆನ್ಷನ್ ಇದೆ ಇದೆ ಅಲ್ವಾ ಒಳಗಡೆ, ಅದು ಹೇಳ್ತಾ ಇರತ್ತೆ ಇವ್ರು ಹಿಂಗೆ ಮಾಡ್ತಿದ್ದಾರೆ, ಇವ್ರು ಇದೇ ತರ ನಡ್ಕೊಳ್ತಾ ಇದಾರೆ ಅಂತ. ಇವ್ರ ಹತ್ರ ನೀವು ಸುಳ್ಳು ಹೇಳಿದ್ರು ಗೊತ್ತಾಗ್ಬಿಡತ್ತೆ ಇವ್ರಿಗೆ ಬೇಗ. ಅಂಡ್ ಎಲ್ಲ ಒಂದ್ ಕಡೆ ಇಂಟೆನ್ಷನ್ ಚೆನ್ನಾಗಿ ವರ್ಕ್ ಆಗುತ್ತೆ ಅದು, ಓಕೆನಾ? ಬಟ್ ಸ್ಟಿಲ್ ಅವ್ರಿಗೆಲ್ಲ ಗೊತ್ತಿದ್ರು ಕೂಡ ಅವ್ರ ಮನಃಶಾಂತಿ ಅಂತ ಇರತ್ತಲ್ಲ, ಅದನ್ನ ಹಾಳು ಮಾಡ್ಕೊಳ್ಳಲ್ಲ ಅವರು. ಹೋಗ್ಲಿ ಬಿಡು ಅಂತ ಹೇಳಿ ಬಿಟ್ಬಿಟ್ಟು ಸುಮ್ನೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಬಟ್ ಎಲ್ಲ ಗೊತ್ತಿರತ್ತೆ, ಎಲ್ಲಾದ್ರ ಮೇಲೂ ಕಣ್ಣಿಟ್ಟಿರ್ತಾರೆ. ಜಸ್ಟ್ because ಅವರ ಎಮೋಷನ್ಸ್ ಅಥವಾ ಅವರ ಒಂದು ಶಾಂತಿನ ಕಾಪಾಡ್ಕೊಳ್ಳೋಕೆ ಕೆಲವೊಂದ್ಸರಿ ಅವ್ರಿಗೆ ಅನ್ಸತ್ತೆ, ಹೋಗಿ ಕೇಳ್ಬಿಡೋಣ, ಮಾತಾಡ್ಬಿಡೋಣ, ಇದೇನಿದೆ ಕ್ಲೋಸ್ ಮಾಡೋಣ, ಏನು ಕ್ಲಾರಿಟಿ ತಗೊಂಡ್ಬಿಡೋಣ ಅಂತ ಹೇಳಿ. ಬಟ್ ಸ್ಟಿಲ್ ಬೇಡ, ಅವರಾಗೆ ಬಂದು ಹೇಳಿ, ಅವರಾಗೇನೆ ಅವ್ರಿಗೆ ಹೇಳ್ಬೇಕು ಅಂದ್ರೆ ಹೇಳಿ ಅಂತ ಕೂಡ ಇವರು ಸುಮ್ಮನೆ ಇರ್ತಾರೆ. ಬಟ್ ಎಲ್ಲ ಒಂದ್ ಕಡೆ ಡೆಫಿನೆಟ್ಲಿ ಅವ್ರಿಗೆಲ್ಲದು ಕೂಡ ಗೊತ್ತಾಗ್ತಿರತ್ತೆ. And also six of swords ಬಂದಿದೆ. ಸಿಕ್ಸ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಇದನ್ನು ಅಷ್ಟೇ, ಅವರು ಅವ್ರ ಶಾಂತಿ ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮಾಡ್ತಾರೆ, ಮೇಂಟೈನ್ ಮಾಡ್ತಾರೆ ಜನದಿಂದ. ಅವರಿಗೆ ಈ ಡ್ರಾಮ್ಯಾಟಿಕ್ ಪೀಪಲ್ ಅಥವಾ ನಾಟಕ ಮಾಡ್ಕೊಂಡು ಬದುಕೋರು, ಅವ್ರನ್ನ ಅವರೆಲ್ಲ ಕಂಡ್ರೆ ಆಗಲ್ಲ ಅವರಿಗೆ. ಸ್ಟ್ರೈಟ್ ಆಗಿದ್ರೆ ಸ್ಟ್ರೈಟ್ ಆಗಿ ಹೇಳ್ಬೇಕು, ಏನಾದ್ರೂ ಹೇಳೋದಾದ್ರೆ ದಯವಿಟ್ಟು ಮುಖದ ಮೇಲೇನೆ ಹೇಳ್ಬಿಡಿ ಅಥವಾ ನನಗೆ ನೇರವಾಗಿ ಹೇಳಿ ಅಂತ ಹೇಳ್ತಾರಲ್ಲ, ಆ ತರ ಒಂದು ಕ್ಯಾರೆಕ್ಟರು. ಡ್ರಾಮಾಗಳು ಅವ್ರಿಗೆ ಇಷ್ಟ ಆಗಲ್ಲ. ಆಮೇಲೆ ಸುಮ್ನೆ ನಾಟಕ ಮಾಡ್ಕೊಂಡು ಬದುಕೋದು, ಲೈಕ್ ಸೇ ಅವ್ರು ರಿಯಲ್ ಆಗಿದ್ರೆ ಅಕ್ಸೆಪ್ಟ್ ಮಾಡ್ಬಿಡ್ತಾರೆ. ಡ್ರಾಮ್ಯಾಟಿಕ್ ಪೀಪಲ್ ಇಂದ ಅವರು ಸಹಿಸ್ಕೊಳ್ಳಲ್ಲ. ಡ್ರಾಮ್ಯಾಟಿಕ್ ಪೀಪಲ್ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅವರು ಅವ್ರು ಕಂಡ್ಕೊಳ್ಳೋದಕ್ಕೆ ಎಷ್ಟೋ ನೆಗೆಟಿವ್ ಜನಗಳಿಂದ ಅವರು ದೂರ ದೂರ ಕೂಡ ಹೋಗ್ತಾರೆ. ಮೇ ಬಿ ಟ್ರಾವೆಲ್ ಕೂಡ ಇನ್ಕ್ಲೂಡ್ ಆಗಿದೆ. ನಿಮ್ಮ ಪರ್ಸನ್ ಏನಾದ್ರೂ ಬೇರೆ ಬೇರೆ ಜಾಗಗಳಲ್ಲಿ ಟ್ರಾವೆಲ್ ಮಾಡುವಂಥವ್ರು ಅಥವಾ ಬೇರೆ ಬೇರೆ ಕಂಟ್ರಿಗಳಲ್ಲಿ ಹೋಗಿ ಕೆಲಸ ಮಾಡುವಂಥವ್ರು, ಎಲ್ಲ ಒಂದ್ ಕಡೆ ಟ್ರಾವೆಲ್ ಮಾಡ್ತಾರೆ, ಓಕೆನಾ? ಟ್ರಾವೆಲ್ ಮಾಡಿ ಕೆಲಸ ಮಾಡುವಂಥವ್ರಾಗಿರ್ತಾರೆ. ಅಥವಾ ಅವ್ರ ಮನಶಾಂತಿನ ಉಳಿಸ್ಕೋಬೇಕು ಅಂತ ಹೇಳಿ ಡ್ರಾಮ್ಯಾಟಿಕ್ ಜನರಿಂದ, ನಾಟಕೀಯ ಜನಗಳಿಂದ ದೂರ ಕೂಡ ಹೋಗ್ತಾರೆ ಇವರು. ಆ ತರ ಜನಗಳನ್ನ ಸುತ್ತಮುತ್ತ ಕೂಡ ಇವರು ಇಟ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಅಂಡ್ ಆಲ್ಸೋ ತುಂಬಾ ಪರ್ಟಿಕ್ಯುಲರ್ ಆಗಿ ಇರ್ತಾರೆ. ಟ್ರಾವೆಲ್ ತುಂಬಾ ಇನ್ಕ್ಲೂಡ್ ಆಗುತ್ತೆ. ಮೇ ಬಿ ಟ್ರಾವೆಲ್ ನ ತುಂಬಾ ಇಷ್ಟಪಡ್ತಾರೆ ಅಂತ ಅನಿಸುತ್ತೆ. ಅಂಡ್ ಅವರು ಎಷ್ಟೊಂದ್ ಸರಿ ಜ ಜನಗಳ ಒಂದು ನಾಟಕ ಅಥವಾ ಜನಗಳ ಜನಗಳದೊಂದು ನಾಟಕೀಯ ಮುಖನ ತಡ್ಕೊಳಕ್ ಆಗ್ದಲೇನೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಕ್ಕೆ ಅಂತಾನೆ ಟ್ರಾವೆಲ್ ಮಾಡ್ತಾರೆ. ಲೆಟ್ಸ್ ಒಂದ್ ಪ್ಲೇಸ್ ಅಲ್ಲಿ ಜಾಗ, ಫಾರ್ ಎಕ್ಸಾಂಪಲ್ ಒಂದ್ ಪ್ಲೇಸ್ ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಲ್ಲಿ ಅವ್ರಿಗೆ ಅಷ್ಟೊಂದ್ ಜನಗಳು ಇಷ್ಟ ಆಗಲ್ಲ, ಸುತ್ತಮುತ್ತ ಕೊಲೀಗ್ಸ್ ಆಗಿರ್ಬೋದು. ಅವ್ರು ಏನ್ ಮಾಡ್ತಾರೆ, ಬೇರೆ ಕಡೆ ಚೇಂಜ್ ಮಾಡ್ತಾರೆ ಕೆಲ್ಸನ ಅಥವಾ ಬೇರೆ ಕಡೆ ಮೂವ್ ಆನ್ ಆಗ್ತಾರೆ. ಸೊ ಈ ತರ ಅವರು ಚೆನ್ನಾಗಿ ಅವರ ಹಾರ್ಮನಿ, ಬಾಡಿ, ಮೈಂಡ್ ಈ ಮೂರನ್ನು ಸಂಭಾಳಿಸ್ಕೊಂಡು ಹೋಗ್ತಾರೆ. ಬಟ್ ಅಪೋಸಿಟ್ ಇರೋಂಥ ಪರ್ಸನ್ ಇಂದ ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವರು ಪೀಸ್ಫುಲ್ ಆಗಿರ್ಬೇಕು, ಅವರು ಅವ್ರ ಹಾರ್ಮನಿನೂ ಚೆನ್ನಾಗಿರ್ಬೇಕು, ಅವರು ಅವ್ರ ಮೈಂಡ್ ಸೆಟ್ ಕ್ಲಿಯರ್ ಆಗಿರ್ಬೇಕು ಅಂತಾನೆ ಇವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂಡ್ ಎಲ್ಲ ಒಂದ್ ಕಡೆ ಟ್ರಾವೆಲ್ ನ ತುಂಬಾ ಇಷ್ಟಪಡುವಂತ ವ್ಯಕ್ತಿಯಾಗಿರ್ತಾರೆ. ತುಂಬಾ ಪರ್ಟಿಕ್ಯುಲರ್ ಆಗಿ ಎನರ್ಜಿ ತುಂಬಾ ಸ್ಟ್ರಾಂಗ್ ಆಗಿದೆ, ಓಕೆನಾ? ಒಂಥರ ಹೆವೆನ್ ಅರ್ತ್ ಹೆವೆನ್ ಅರ್ತ್ಗೆ ತಗೊಂಡ್ಬರುವಂತ energy. And six number six ಅನ್ನೋದು ಬಂದಿರೋದ್ರಿಂದ ಅದು ಯಾವಾಗ್ಲೂ ಒಂಥರ ಶಾಂತಿ ಕಾಪಾಡ್ಕೊಳ್ಳುವಂತ ನಂಬರು, ಪೀಸ್ಫುಲ್ ಆಗಿರೋಕೆ ಇಷ್ಟಪಡುವಂತ ಒಂದು ಪರ್ಸನಾಲಿಟಿ. ಸೊ ಯಾರೇ ಆಗಿರ್ಲಿ, ಜೆಂಟ್ಸ್ ಆಗಿರ್ಲಿ ಅಥವಾ ಲೇಡಿ ಆಗಿರ್ಲಿ, ವುಮೆನ್ ಆರ್ ಮೆನ್, ಅವರಿಬ್ರು ಕೂಡ ಶಾಂತಿನ ಉಳಿಸ್ಕೊಳ್ಳೋದಕ್ಕೆ ತುಂಬಾ ಕಾಪ ಟ್ರೈ ಮಾಡ್ತಾರೆ. ಅವರ ಡೆಸ್ಟಿನೇಷನ್ ಅಲ್ಲೂ ಅಷ್ಟೇ, ಅವರ ಎಲ್ಲಿ ಒಂದು ಡೆಸ್ಟಿನೇಷನ್ ಅಂತ ಅವ್ರು ಅನ್ಕೋತಾರೆ ಅದನ್ನು ತುಂಬಾ ಪೀಸ್ಫುಲ್ ಆಗಿರ್ಬೇಕು, ಅಲ್ಲೂ ಕಾಮ್ ಆಗಿರ್ಬೇಕು, ಕೂಲ್ ಆಗಿರ್ಬೇಕು, ಎಲ್ಲ ಒಂದ್ ಸ್ವಲ್ಪ ಜನಗಳು ಚೆನ್ನಾಗಿರ್ಬೇಕು ಅಂತ ಹೇಳಿ ಬಯಸುವಂತ ಒಂದು ಕ್ಯಾರೆಕ್ಟರ್ ಕೂಡ ಆಗಿರುತ್ತೆ. ತುಂಬಾನೇ ಪೀಸ್ ಪೀಸ್ ನ ತುಂಬಾ ಇಷ್ಟಪಡುವಂತ ವ್ಯಕ್ತಿ ಆಗಿರ್ತಾರೆ ಅಂತ ಅನ್ನಿಸ್ತಾ ಇದೆ. And also six of wands ಬಂದಿದೆ. ಸಿಕ್ಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಇದೊಂಥರ ಏನಂತ ಹೇಳಿ ಅಂದ್ರೆ, ಫಾರ್ ಎಕ್ಸಾಂಪಲ್ ಅವರು ಆಲ್ರೆಡಿ ಜೀವನದಲ್ಲಿ ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿ ಮಾಡಿ ಸಕ್ಸಸ್ಫುಲ್ ಆಗಿರುವಂತ ಪರ್ಸನ್ ಆಗಿರ್ಬೋದು. ಅಥವಾ ಅವ್ರೇನಾದ್ರೂ ಪ್ರಾಜೆಕ್ಟ್, ಕೆಲ್ಸ ಏನೇ ಒಂದು ಅವ್ರ ಕೈಯಲ್ಲಿ ಕೊಟ್ರು ಕೂಡ ಚಾಚು ತಪ್ಪದೆ ಅದನ್ನ ಮಾಡಿ ಮುಗಿಸಿ ಅದರಲ್ಲಿ ಸಕ್ಸಸ್ ನ ತಗೊಂಡ್ಬಂದು ಕೊಟ್ಟೆ ಕೊಡ್ತಾರೆ. ಇದು ಒಂಥರ ವಿಕ್ಟ್ರಿ ಕಾರ್ಡ್ ಆಗಿರೋದ್ರಿಂದ ಅವ್ರ ಸುತ್ತಮುತ್ತ ಜನ ಯಾರೆಲ್ಲ ಯಶಸ್ಸು ಪಡ್ಕೊಂಡಿರ್ತಾರೆ ಆಲ್ರೆಡಿ, ಅಂಥವ್ರ ಜೊತೆನೇ ಇರೋದಕ್ಕೆ ಇಷ್ಟಪಡ್ತಾರೆ. ಅಂಡ್ ಆಲ್ಸೋ ಯಶಸ್ಸು ಇರೋಂಥ ಜನಗಳ ಜೊತೆ ಇದ್ರೆ ನಾನು ಸೆಕ್ಯೂರ್ ಆಗಿರ್ತೀನಿ, ಅಥವಾ ನನ್ನ ಶಾಂತಿನ ನಾನು ಕಾಪಾಡ್ಕೊಳ್ತೀನಿ, ಅಥವಾ ನಾನು ಅವರಿಂದ ಏನಾದ್ರು ಲರ್ನ್ ಮಾಡ್ಬೋದು ಅಂತ ಹೇಳಿ ತಿಳ್ಕೊಳ್ತಾರೆ. ಅಟ್ the same time ಇವರು ಲೀಡರ್ಶಿಪ್ ಇರುವಂತ ಪರ್ಸನಾಲಿಟಿನ ತೋರಿಸ್ತಾ ಇದೆ. ಅವರ ವಿಕ್ಟ್ರಿನ ಸೆಲೆಬ್ರೇಟ್ ಮಾಡ್ತಾರೆ. ಯಾವ್ದಾರ ಒಂದು ಕೆಲಸನ ಕೈಗೆ ಎತ್ಕೊಂಡ್ರೆ ಅದನ್ನ ಫುಲ್ಲು ಕಂಪ್ಲೀಟ್ ಮಾಡಿನೇ ಇವರು ಅದರಲ್ಲಿ ಜಯ ಗಳಿಸಿನೇ ಇವರು ಎಂಡ್ ಮಾಡೋದು, ಓಕೆನಾ? ಮತ್ತೆ ಇವರ ಸರೌಂಡಿಂಗ್ ಜನಗಳನ್ನು ಅಷ್ಟೇ, ತುಂಬಾ ಅವ್ರ ತರನೇ ಯಾರು ಕೆಲಸ ಮಾಡ್ತಾರೆ, ಅವ್ರ ತರನೇ ಯಾರ್ದು ಮೈಂಡ್ ಸೆಟ್ ಇರತ್ತೆ ಅಂತ ಜನಗಳನ್ನ ಮಾತ್ರ ಇವರು ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಮತ್ತೆ ಜನನೂ ಅಷ್ಟೇ, ಇವ್ರು ಮಾಡಿರುವಂತ ಕೆಲಸನ ರೆಕಗ್ನೈಸ್ ಮಾಡೋದು, ಇವರನ್ನ ಅಪ್ರಿಶಿಯೇಟ್ ಮಾಡುವಂಥದ್ದು, ಸೊ ಅದೆಲ್ಲ ಮಾಡ್ತಾರೆ. ಅಂಡ್ ಇವ್ರ ಜೊತೆ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಇವ್ರು ಏನೇ ಕಷ್ಟಗಳು ಬಂದ್ರು ಓವರ್ಕಮ್ ಮಾಡ್ತಾರೆ. ಒಂಥರ ಇವರೇ ಒಂದ್ ಟೀಮಲ್ಲಿ ಒಂದ್ ಹತ್ತು ಜನ ಇದ್ರು ಅಂದ್ರೆ ಇವರು ಒಂಥರ ಮೇನ್ ಗಾಯ್ ಇದ್ದಂಗೆ ಅಥವಾ ಮೇನ್ ಗರ್ಲ್ ಇದ್ದಂಗೆ, ಆ ತರ ಒಂದು ಕ್ಯಾರೆಕ್ಟರು. ತುಂಬಾ ಚೆನ್ನಾಗಿ ವಿಕ್ಟ್ರಿನ ಸೆಲೆಬ್ರೇಟ್ ಮಾಡ್ತಾರೆ. ಇವರ ಹಾರ್ಮೋನಿ ತುಂಬಾ ಚೆನ್ನಾಗಿರೋದ್ರಿಂದ ಇವರ ಕಂಪನಿನ ತುಂಬಾ ಚೆನ್ನಾಗಿ ಇವರ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಅವರನ್ನ ಇಷ್ಟಪಡುವಂತವ್ರು ತುಂಬಾ ಚೆನ್ನಾಗಿ ಇವರ ಕಂಪನಿನ ಎಂಜಾಯ್ ಮಾಡ್ತಾರೆ. ಫ್ಯೂಚರು ಅಷ್ಟೇ ತುಂಬಾ ಬ್ರೈಟ್ ಆಗಿದೆ. ಇವರ ಕೆರಿಯರ್ಗೆ ಒಂದಷ್ಟು ಗೋಲ್ಸ್ ಅಂತ ಇದೆ. ತುಂಬಾ ಸಿಕ್ಸ್ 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 ಅಂತ ನಂಬರು ರಿಪೀಟೆಡ್ಲಿ ಬರ್ತಾ ಇದೆ. ಸಿಕ್ಸು ಸೆವೆನ್ ಈ ತರ ನಂಬರ್ ಬರ್ತಾ ಇದೆ. ಸೊ ನೋಡಿ, ನಿಮಗೇನಾದ್ರು ಸಿಕ್ಸ್ ಅಥವಾ ಸೆವೆನ್ ನಂಬರ್ ಅಲ್ಲಿ ಏನಾದ್ರು ಒಂದು ಸ್ಪೆಷಲ್ ಸಿಗ್ಬೋದು, ನಿಮ್ ಪರ್ಸನ್ ಡೇಟ್ ಆಫ್ ಬರ್ತ್ ಏನಾದ್ರೂ ಒಂದಿರತ್ತೆ. ಇನ್ನು ಲಾಸ್ಟ್ ಕಾರ್ಡು ನೋಡೋಣ. ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನಮಗೆ ಟೆಂಪ್ರೆನ್ಸ್ ಬಂದಿದೆ. Temperance is a beautiful card and major arcana card. ಇವರು ತುಂಬಾನೇ ಪೀಸ್ಫುಲ್ ಆಗಿರ್ತಾರೆ. ಅವ್ರನ್ನ ಅವರು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಶಕ್ತಿ ಇದೆ, ಸ್ಟ್ರೆಂತ್ ಇದೆ ಅವ್ರಿಗೆ. ಆಮೇಲೆ ಸಮಯ ಸಂದರ್ಭ ನೋಡ್ಕೊಂಡು, ಸಿಚುವೇಶನ್ ಯಾವ ತರ ಇದೆ ಅಂತ ನೋಡ್ಕೊಂಡು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಅಟ್ the same time ಅವ್ರು ಏನು ಅಂತ ಅವರು ಕಂಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಟ್ರೈ ಮಾಡ್ತಾರೆ. ಅಂಡ್ ಆಲ್ಸೋ ಬೇರೆಯವ್ರನ್ನೂ ಕೂಡ ತುಂಬಾ ಚೆನ್ನಾಗಿ ಇವರು ಸಂಭಾಳಿಸ್ತಾರೆ. ಓಕೆ, ಜಾಸ್ತಿ ಡಿಸ್ಟರ್ಬ್ ಆಗಬೇಡಿ, ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ. ಅಂಡ್ ಆಲ್ಸೋ ಚೆನ್ನಾಗಿರುತ್ತೆ ನಿಮ್ಮ ಮತ್ತು ಅವರ ನಡುವಿನ ಸಾಮರಸ್ಯ ಸಂಬಂಧ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಒಂಥರ ಲಾಂಗ್ ಟರ್ಮ್ ಅಲ್ಲಿ ಇವ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ ರಿಲೇಶನ್ಶಿಪ್. ಇವರ ಹಾರ್ಟ್ ಚಕ್ರ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಆ ಒಂದು ಹಾರ್ಟ್ ಚಕ್ರ ಓಪನ್ ಆಗಿರೋದ್ರಿಂದ ತುಂಬಾ ಎನರ್ಜಿನ ಎಲ್ಲರಿಗೂ ಪಾಸ್ ಮಾಡೋ ಪಾಸ್ ಮಾಡುವಂತ ಶಕ್ತಿ ಇದೆ ಅವ್ರಿಗೆ. ಹಾರ್ಮೋನಿ ತುಂಬಾ ಚೆನ್ನಾಗಿದೆ. ಎಲ್ಲಾ ಕಾರ್ಡಲ್ಲೂ ಹಾರ್ಮೋನಿ ಹಾರ್ಮೋನಿ, ಸಾಮರಸ್ಯ ಸಾಮರಸ್ಯ ಅಂತ ಬರ್ತಾ ಇದೆ. ತುಂಬಾ ಚೆನ್ನಾಗಿ ಇವರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಓಕೆನಾ? ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಗೊಂದಲ ಇದ್ರೂ ಕೂಡ ತುಂಬಾ ಚೆನ್ನಾಗಿ ಎಲ್ಲಾ ವಿಷಯಗಳನ್ನು ಇವರು ಸಂಭಾಳಿಸ್ಕೊಂಡು ಹೋಗ್ತಾರೆ. ಅವರಿಗೆ ಅವ್ರದ್ದೇ ಆದ ಐಡಿಯಾಸ್ ಇದೆ. ಅಂಡ್ ಎಮೋಷನಲಿ ತುಂಬಾ ಕನೆಕ್ಟ್ ಆಗ್ತಾರೆ ಎಲ್ಲರಿಗೂ. ಅಂಡ್ ತುಂಬಾ ರೆಸ್ಪಾನ್ಸಿಬಿಲಿಟಿ, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ನ ತಗೊಂಡು ಕೆಲಸ ಮಾಡುವಂತ ಒಂದು ಪರ್ಸನಾಲಿಟಿ. ಪೇಷನ್ಸ್ ಇಂದ ಇರ್ತಾರೆ, ಪ್ಲಾನ್ ಮಾಡಿ ವರ್ಕ್ ಮಾಡ್ತಾರೆ, ಪ್ರಾಪರ್ ಆಗಿ ವರ್ಕ್ ಮಾಡುವಂಥದ್ದು, ತುಂಬಾ ಚೆನ್ನಾಗಿ ಎನ್ವೈರ್ಮೆಂಟ್ ನ ಇಟ್ಕೊಳ್ತಾರೆ. ಸೊ ಆಮೇಲೆ ಜನಗಳನ್ನ ಟೆಸ್ಟ್ ಮಾಡೋದು, ಅಂದ್ರೆ ಜನಗಳನ್ನಕ್ಕಿಂತ ಯಾವ್ದಾದ್ರು ಒಂದು ವಿಷಯ ಕೊಟ್ರೆ ಅವ್ರನ್ನ ತುಂಬಾ ಜಾಸ್ತಿ ಟೆಸ್ಟ್ ಮಾಡೋದು, ಇದು ಓಕೆನಾ, ಇವ್ರ ಕೈಲಾಗತ್ತಾ, ಅಥವಾ ತುಂಬಾ ಸೂಪರ್ ಕೂಲ್ ಆಗಿ ಸೂಪರ್ ಕೇರ್ಫುಲ್ ಆಗಿರ್ತಾರೆ ಇವರು, ಓಕೆನಾ, ತುಂಬಾನೇ ಕೇರ್ಫುಲ್ ಆಗಿರ್ತಾರೆ, ಅದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಅಂಡ್ ಆಲ್ಸೋ ಇಲ್ಲಿ ತುಂಬಾ ಜನ ಪ್ರೊಫೆಷನ್ ಅಂತ ಬಂತ ಹೇಳಿದ್ರೆ ಕೋಚ್ ಆಗಿರುವಂತವ್ರು, ಟೀಚರ್ ಆಗಿರುವಂತವ್ರು, ಅಥವಾ ಲೈಕ್ ಏನೋ ಬ್ಯೂಟಿ ಫೀಲ್ಡ್ ಅಲ್ಲಿ ಕೆಲಸ ಮಾಡುವಂತವ್ರು, ಒಂಥರ ಅಸೋಸಿಯೇಟೆಡ್ ಕೆಲಸ ಮಾಡ್ತಾರಲ್ಲ ಆ ತರ ತೋರಿಸ್ತಾ ಇದೆ. ಅಂಡ್ ಆಲ್ಸೋ ಧನುಸ್ಸು ರಾಶಿಯವರು ಕೂಡ ಈ ಒಂದು ರೀಡಿಂಗ್ ನೋಡ್ತಿರುವಂತ ಚಾನ್ಸಸ್ ಇದೆ. ಒಂಥರ ಕೋಚು, ಕೌನ್ಸಿಲರು, ಟೀಚರ್ಸು ಮತ್ತೆ ಆರ್ಟಿಸ್ಟು ಬರುತ್ತೆ. ಆ ಈ ತರ ಒಂದು ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿರುವಂತವ್ರು. ಇವ್ರು ಅಡ್ವೈಸ್ ಮಾಡಕ್ಕೆ ಅಂತ ಬಂದ್ರೆ ಚೆನ್ನಾಗಿ ಮಾಡ್ತಾರೆ, ಯಾಕೆಂದ್ರೆ ಇವ್ರಿಗೆ ತುಂಬಾ ಪೇಷನ್ಸ್ ಇದೆ, ಇವ್ರ ಹಾರ್ಮೋನಿ ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ಡ್ ಆಗಿರ್ತಾರೆ. ಸೊ ಏನಾದ್ರು ಕೌನ್ಸಿಲಿಂಗ್ ಆ ತರ ಜಾಬ್ ಇವರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಒಂಥರ ಬಾಸ್ ತರನು ಬರ್ಬೋದು, ಅಥವಾ ಹೆಚ್ ಆರ್ ಅಥವಾ ಲೀಡರ್, ಒಂದ್ ಟೀಮ್ ಲೀಡರ್ ಅಂತ ಬರ್ತಾರಲ್ಲ ಅವರು, ಆ ತರ ಕೂಡ ಇವರ ಒಂದು ಕೆಲಸ ಬರ್ಬೋದು. ತುಂಬಾನೇ ಕ್ಲಿಯರ್ ಆಗಿರ್ತಾರೆ ಅವರು ಅವ್ರ ಕಡೆಯಿಂದ, ಅಂಡ್ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ನನಗಿಲ್ಲಿ ಯಾವ್ದು ನೆಗೆಟಿವ್ ಕಾರ್ಡ್ ಬಂದಿಲ್ಲ, ಎಲ್ಲ ಪಾಸಿಟಿವ್ ಕಾರ್ಡೇ ಬಂದಿದೆ. ಆ, ಒಂದ್ ಮಾತ್ರ ಅವರ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ ನೆಗೆಟಿವ್ ಜನಗಳಿಂದ. ಸೊ ಅದ್ ಮಾತ್ರ ನನಗಿಲ್ಲಿ ಕಾಣಿಸ್ತಾ ಇದೆ. Other than that everything is cool, good. ಚೆನ್ನಾಗಿ ಬಂದಿದೆ ಆಕ್ಚುಲಿ ರೀಡಿಂಗು. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ನಾನು ಮಾಡಿ ಮುಗಿಸಿದ್ದೀನಿ. ಹೋಪ್ಫುಲಿ ಆ ಪರ್ಸನ್ ಕೂಡ ಈ ರೀಡಿಂಗ್ ನೋಡಿ ಕಾಮೆಂಟ್ ಆಗ್ತಾರೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಅಂಡ್ ಆಲ್ಸೋ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much guys.